ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ನಿಮ್ಮ ಪ್ರೀತಿಯಲ್ಲಿ ಇದ್ದ ಎಲ್ಲ ಸಮಸ್ಯೆಗಳ ಬಗ್ಗೆ ನಿಮ್ಮಿಬ್ಬರಿಗೂ ಕೂಡ ಗೊತ್ತಿತ್ತು ಅಲ್ವಾ? ಸೊ ನಿಮ್ಮ ಪರ್ಸನಿಗೂ ಕೂಡ ಗೊತ್ತಿತ್ತು. ಅಂದ್ರೆ ನಿಮ್ಮಲ್ಲಿರುವಂತಹ ನಿಮ್ಮ ಪ್ರೀತಿಯಲ್ಲಿ, ಅಂದ್ರೆ ನೀವಿಬ್ರು ಪ್ರೀತಿಸೋದಕ್ಕೆ ಹಲವಾರು ಸಮಸ್ಯೆಗಳಿದೆ ಅನ್ನೋದು ನಿಮ್ಮಿಬ್ರಿಗೂ ಗೊತ್ತಿತ್ತು. ಅದರಲ್ಲೂ ಎಸ್ಪೆಷಲಿ ನಿಮ್ಮ ಪರ್ಸನಿಗಂತೂ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಸಮಸ್ಯೆಗಳು ಅಂದ್ರೆ ಏನು? ಫ್ಯಾಮಿಲಿಯಲ್ಲಿ ಒಪ್ಕೊಳ್ಳಲ್ಲ ಅನ್ನೋದು ಗೊತ್ತಿತ್ತು. ಇನ್ನೊಂದು ಕ್ಯಾಸ್ಟ್ ಪ್ರಾಬ್ಲಮ್ ಅನ್ನೋದು ಗೊತ್ತಿತ್ತು. ಇನ್ನೊಂದು ಎಜುಕೇಶನ್ ಪ್ರಾಬ್ಲಮ್ ಅನ್ನೋದು ಗೊತ್ತಿತ್ತು. ಇನ್ನೊಂದು ಶ್ರೀಮಂತಿಕೆಯ ಪ್ರಾಬ್ಲಮ್ ಅನ್ನೋದು ಗೊತ್ತಿತ್ತು. ಇನ್ನೊಂದು ಸ್ಟೇಟಸ್ಸಿನ ಪ್ರಾಬ್ಲಮ್ ಅನ್ನೋದು ಗೊತ್ತಿತ್ತು. ನಿಮ್ಮ ನಿಮ್ಮ ಪ್ರೀತಿಯಲ್ಲಿ ನೋಡ್ಕೊಳ್ಳಿ ಹೇಗೆಲ್ಲ ಇರತ್ತೆ. ಸೊ ಒಂದು ಸ್ಟೆಬಿಲಿಟಿಯ ಪ್ರಾಬ್ಲಮ್ ಅನ್ನೋದು ಗೊತ್ತಿತ್ತು. ಎಲ್ಲವೂ ಗೊತ್ತಿದ್ರು ಕೂಡ ನೀವಿಬ್ರು ಕೂಡ ಪ್ರೀತಿಸಿರ್ತೀರ. ಸೊ ಅದರಲ್ಲಿ ನೀವು ಪ್ರೀತಿಯನ್ನ ಕಂಟಿನ್ಯೂಷನ್ ಮಾಡ್ಕೊಂಡು ಹೋಗ್ತಿರ್ತೀರ. ಆದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿ ಮಾತ್ರ ನಿಮ್ಮನ್ನ ರಿಜೆಕ್ಟ್ ಮಾಡ್ತಾ ಇರ್ತಾರೆ ಸ್ವಲ್ಪ ದಿನದ ತದನಂತರದಲ್ಲಿ. ಅದು ಯಾಕೆ? ನಮ್ಮೆಲ್ಲ ಸಮಸ್ಯೆಗಳು ಗೊತ್ತಿದ್ರೂ ನೀವು ಪ್ರೀತಿಸಿದ್ರಿ ಅಲ್ವಾ? ನಾನೆಲ್ಲವನ್ನ ಹೇಳ್ಕೊಂಡಿದ್ದೀನಿ, ಯಾವುದನ್ನು ಕೂಡ ಮುಚ್ಚಿಟ್ಟಿಲ್ಲ. ಎಲ್ಲವನ್ನ ಹೇಳ್ಕೊಂಡ ತದನಂತರದಲ್ಲಿಯೂ ಕೂಡ ನೀವು ಓಕೆ ಅಂತ ಹೇಳಿ ನನ್ನನ್ನು ಪ್ರೀತಿಸಿ, ಈಗ ಸ್ವಲ್ಪ ದಿನದ ತದನಂತರದಲ್ಲಿ ಭಾವನೆಗಳು ಬೆಳೆದ ಮೇಲೆ ಅಥವಾ ಭಾವನೆಗಳು ಒಬ್ರಿಗೊಬ್ರಿಗೆ ಶೇರಿಂಗ್ ಆದ ಮೇಲೆ ಬಿಟ್ಟಿರೋದಕ್ಕೆ ಆಗಲ್ಲ ಅನ್ನುವಂತಹ ಒಂದು ಬಾಂಡೇಜ್ ಬೆಳೆಸ್ಕೊಂಡ ಮೇಲೆ, ಒಬ್ಬ ವ್ಯಕ್ತಿಯ ಬಗ್ಗೆ ಅಪಾರವಾದ ಪ್ರೀತಿಯನ್ನ ಇಟ್ಕೊಂಡ ಮೇಲೆ, ಆ ವ್ಯಕ್ತಿಯನ್ನ ಬಹಳಷ್ಟು ನಿಮ್ಮ ಜೀವನದಲ್ಲಿ ಮಿಸ್ ಮಾಡ್ಕೊಂಡ್ಮೇಲೆ, ಅಂದ್ರೆ ಯಾವಾಗ್ಲೂ ಆ ವ್ಯಕ್ತಿ ನನ್ನ ಜೊತೆಯಲ್ಲಿಯೇ ಇರಬೇಕು ಅನ್ನುವಂತಹ ಒಂದು ಬಾಂಡೇಜ್ ಅನ್ನ ಬಳಸ್ಕೊಂಡ ಮೇಲೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಯಾಕೆ? ಕಮಿಟ್ಮೆಂಟ್ ಕೇಳಿದ್ದಕ್ಕ, ಅಥವಾ ಅದು ಹೆಚ್ಚು ಬಾಂಡೇಜ್ ಬಂದಿದೆ ಈ ಸಮಯದಲ್ಲಿ ಬಿಟ್ಬಿಡೋಣ ಅನ್ನುವಂತಹ ಮನಸ್ಥಿತಿಗ, ಅಥವಾ ನನ್ನ ಜೀವನದಲ್ಲಿ ನಾನು ಸ್ಟೆಬಿಲಿಟಿಯನ್ನ ಪಡ್ಕೋಬಿಡ್ಬೇಕು ಅನ್ನುವಂತಹ ಮನಸ್ಥಿತಿಗ ಏನಕ್ಕೆ ನಿಮ್ಮನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಯಾಕೆಂದ್ರೆ ಹಲವಾರು ಜನರು ಪ್ರೀತಿಯಲ್ಲಿ ತುಂಬಾ ನೋವನ್ನ ಪಡ್ತಾ ಇರುವಂತಹದ್ದು ಇದೇ ಕಾರಣಗಳಿಗೆ. ಕೆಲವೊಬ್ರು ಹೇಳ್ತಾರೆ ಕ್ಯಾಸ್ಟ್ ಪ್ರಾಬ್ಲಮ್ ಅಂತ ಹೇಳ್ತಾರೆ, ನಿಮ್ದು ಬೇರೆ ನಮ್ದು ಬೇರೆ ಅಂತ ಹೇಳ್ತಾರೆ. ಪ್ರೀತಿ ಮಾಡುವಾಗ ಅದು ಗೊತ್ತಿರುತ್ತೆ. ಎಜುಕೇಶನ್ ಪ್ರಾಬ್ಲಮ್ ಅಂತ ಕೆಲವೊಬ್ಬರಿಗೆ ಹೇಳ್ತಾರೆ, ಇವ್ರು ಕಡಿಮೆ ಇದ್ದಾರೆ ಎಜುಕೇಶನ್, ಅವ್ರು ತುಂಬಾ ಚೆನ್ನಾಗಿ ಎಜುಕೇಶನ್ ಮಾಡಿದ್ದಾರೆ ಅನ್ನೋದು ಗೊತ್ತಿರುತ್ತೆ. ಸ್ಟೇಟಸ್ ಪ್ರಾಬ್ಲಮ್ ಅನ್ನೋದು ಗೊತ್ತಿರುತ್ತೆ. ಎಲ್ಲವೂ ಗೊತ್ತಿದ್ದು ನೀನು ಪ್ರೀತಿಸಿದ ಮೇಲೆ ಇತ್ತೀಚೆಗೆ ಯಾಕೆ ನಿನಗೆ ನಿರ್ಲಕ್ಷ್ಯ ಬರುತ್ತೆ?
ಯಾಕೆ ನಿನ್ನ ಮನಸ್ಸಿನಲ್ಲಿ ಏನ್ ಓಡ್ತಾ ಇದೆ, ಯಾತಕ್ಕೋಸ್ಕರ ನೀವು ನಿರ್ಲಕ್ಷ್ಯವನ್ನು ಮಾಡ್ತಾ ಇರೋದು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಿಚುಯೇಷನ್ಗಳಲ್ಲಿ ನೀವಿದ್ರೆ ಈ ರೀಡಿಂಗ್ ನಿಮ್ಗೆ ಅನ್ವಯ ಆಗತ್ತೆ. ರಿಜೆಕ್ಷನ್ ಅಲ್ಲಿ ಯಾರ್ಯಾರು ಇರ್ತೀರೋ ಅವರಿಗೆಲ್ಲ ಏನು ಪರ್ಟಿಕ್ಯುಲರ್ ರೀಸನ್, ಯಾತಕ್ಕೋಸ್ಕರ ನಿಮ್ಮನ್ನ ರಿಜೆಕ್ಷನ್ ಮಾಡ್ತಿದ್ದಾರೆ ಅನ್ನೋ, ಈಗ ಯಾವ ವ್ಯವಸ್ಥೆ ಇದೆ, ಮೊದಲಿದ್ದಂತಹ ಪರಿಸ್ಥಿತಿಗೂ ಈಗಲೂ ಏನ್ ರೀತಿ ಅವರು ಆಲೋಚನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನ ತಗೊಳ್ಳೋಣ. ಓಕೆ, ಸೊ ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರುತ್ತೆ. ಯಾವಾಗ ಈ ವಿಡಿಯೋನ ಫಸ್ಟ್ ಟೈಮ್ ನೀವು ನೋಡ್ತೀರೋ ಆವಾಗ ನಿಮ್ಗೆ ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಇನ್ನೊಂದು, ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸ್ಆಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಮತ್ತೆ ರೀಡಿಂಗ್ಸ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ please select your options. Okay, ನಿಮ್ಗೆ ನಾನು ಎರಡು ಪೆನ್ಗಳನ್ನ ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ಓಕೆ, ಸೊ ಒಂದು ಗ್ರೀನ್ ಕಲರ್ ಇರುವಂತಹ ಪೆನ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ರೆಡ್ ಕಲರ್ ಇರುವಂತಹ ಪೆನ್ ಅನ್ನು ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಇದೇ ವಿಚಾರವನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನಮ್ಮ ಪ್ರೀತಿಯಲ್ಲಿ ಇದ್ದಂತಹ ಎಲ್ಲ ಸಮಸ್ಯೆಗಳು ನಿಮಗೆ ಗೊತ್ತಿದ್ರು ಕೂಡ ನೀವು ನನ್ನನ್ನು ಪ್ರೀತಿಸಿದ್ರಿ, ಬಟ್ ಯಾಕೆ ಇತ್ತೀಚಿನ ದಿನಗಳಲ್ಲಿ ನೀವು ಯಾಕೆ ನನ್ನನ್ನು ರಿಜೆಕ್ಷನ್ ಮಾಡ್ತಾ ಇರೋದು, ನೀವು ಯಾಕೆ ನನ್ನನ್ನು ಅವಾಯ್ಡ್ ಮಾಡ್ತಾ ಇರೋದು, ನೀವು ಯಾಕೆ ನನ್ನ ಫೋನ್ ಬ್ಲಾಕ್ ಮಾಡ್ತಾ ಇರೋದು, ಈ ವಿಚಾರಗಳನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ರೀಡಿಂಗ್ ಅನ್ನ ತಗೊಳ್ಳಿ, ಆಯ್ತಾ? ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಫೈಲ್ನ Timings ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Green colour ಇರುವಂತಹ ಪೆನ್, ಗ್ರೀನ್ ಕಲರ್ ಇರುವಂತಹ ಪೆನ್ ಅನ್ನ ನೀವು ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೋತೀರೋ ನಿಮ್ಮ ಪ್ರೀತಿಯಲ್ಲಿ ಏನೇ ಸಮಸ್ಯೆಗಳಿದ್ರು ನಿಮ್ಮನ್ನ ಯಾಕೆ ರಿಜೆಕ್ಷನ್ ಮಾಡ್ತಾರೆ ಅನ್ನೋದನ್ನ ನೋಡ್ಬಿಡೋಣ. ಕರೆಂಟ್ ಸಿಚುಯೇಷನ್ ಅಲ್ಲಿ ನಿಮ್ಮನ್ನ ರಿಜೆಕ್ಷನ್ ಮಾಡ್ತಿರ್ತಾರೆ. ಸೊ ನಿಮ್ಮನ್ನ ಕಂಡ್ರೆ ಆಗೋದಿಲ್ವೇನೋ, ನಿಮ್ಮ ಹತ್ರ ಮಾತೇ ಆಡೋದಿಲ್ವೇನೋ, ನೀವು ಬೇಡೇ ಬೇಡವೇನೋ ಅನ್ನುವಂತಹ ರೀತಿಯಲ್ಲಿ ಬ್ಲಾಕ್ ಲಿಸ್ಟಿನಲ್ಲಿ ನಿರ್ಲಕ್ಷ್ಯದ ರೀತಿಯಲ್ಲಿ ನಿಮ್ಮನ್ನ ಮಾಡ್ತಾ ಇರ್ತಾರೆ. ಯಾಕೆ ಈ ಸದ್ಯಕ್ಕೆ ಯಾವ ರೀಸನ್ನು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಸ್ಪಿರಿಟ್ ಸದ್ಯಕ್ಕೆ ಯಾವ ರೀಸನ್ಗೋಸ್ಕರವಾಗಿ ಪೈಲ್ ನಂಬರ್ 1 ಅವರ ಪ್ರೀತಿಯ ವ್ಯಕ್ತಿ ಅವರನ್ನ ನೆಗ್ಲೆಕ್ಟ್ ಮಾಡ್ತಾ ಇರೋದಕ್ಕೆ ಕಾರಣ ಇದೆ ಸ್ಪಿರಿಟ್ಸ್. ಓಕೆ, ಮೂರು ಕಾರ್ಡ್ಗಳು ನಿಮ್ಗೆ ಬಂದಿದೆ. ಸೊ ಇವರ ಹೇಳೋ ಪ್ರಕಾರ ಏನು ಅನ್ನೋದಾದ್ರೆ ನೀಡಿಂಗ್ ಟೈಮ್ ಅಂತ ಹೇಳ್ತಾ ಇದ್ದಾರೆ.
ಸೊ ಪ್ರೀತಿಯ ವಿಚಾರದಲ್ಲಿ ನೀವೇನಾದ್ರೂ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೇಳ್ತಾ ಇದ್ರೆ ನನಗೆ ಸ್ವಲ್ಪ ಟೈಮ್ ಬೇಕು ಅನ್ನುವಂತಹ ರೀತಿಯಲ್ಲಿ ನಿಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. Cycles and take time, time to heal, progressing. ಅಂದ್ರೆ ನನಗೆ ಸ್ವಲ್ಪ ಟೈಮ್ ಬೇಕು, ಹೋಗ್ತಾ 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 ಏನಾಗುತ್ತೋ ಅಂತ ನೋಡ್ಕೊಬೇಕು. ಮತ್ತೆ ಇದ್ದಕ್ಕಿದ್ದ ಹಾಗೆ ನೀನು ಕಮಿಟ್ಮೆಂಟ್ ಅನ್ನ ಕೊಡು ಅಂದ್ರೆ ನನಗೆ ಇವಾಗ ಕಮಿಟ್ಮೆಂಟ್ ಅನ್ನ ಕೊಡಕ್ಕಾಗಲ್ಲ. ಅಥವಾ ನೀವೇನನ್ನ ಕೇಳ್ತಾ ಇದ್ರೋ ನಿಮ್ಮ ಪರ್ಸನ್ನ ಬಳಿಯಲ್ಲಿ ಸದ್ಯಕ್ಕಂತೂ ಆಗೋದಿಲ್ಲ, ನನಗೆ ಸ್ವಲ್ಪ ಟೈಮ್ ಬೇಕು ಅನ್ನುವಂತಹ ರೀತಿಯಲ್ಲಿ ಅವರ ಮನಸ್ಥಿತಿಯಂತೂ ರೆಡಿಯಾಗಿದೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಅವರು ನಿಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಯೂನಿವರ್ಸ್ನಲ್ಲಿ ಕೆಲವೊಬ್ಬರಿಗೆ ಏನ್ ಹೇಳ್ತಾ ಇದ್ದಾರೆ, ನ್ಯೂ ಬಿಗಿನಿಂಗ್, ನನ್ನ ಲೈಫಿನಲ್ಲಿ ಹೊಸ ಒಂದು ಬಿಗಿನಿಂಗ್ ಅನ್ನ ಶುರು ಮಾಡ್ಬೇಕು ಅನ್ನುವಂತಹದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ನನ್ನ ಲೈಫಿನಲ್ಲಿ ಈಗಿದ್ದಂತಹ ಪ್ರೀತಿ ಆಗ್ಲಿ ಅಥವಾ ವ್ಯಕ್ತಿ ಆಗ್ಲಿ ನನಗೆ ಬೇಡ, ನನ್ನ ಲೈಫನ್ನ ಟ್ರಾನ್ಸಿಷನ್ ಹಲವಾರು ರೀತಿಯಲ್ಲಿ ಬದಲಾವಣೆಯನ್ನ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಆ ಕಾರಣಗಳಿಗೋಸ್ಕರವಾಗಿ ನಾನು ನಿನ್ನನ್ನ ರಿಜೆಕ್ಟ್ ಮಾಡ್ತಾ ಇರೋದು ಅನ್ನುವಂತಹ ಕಾರಣವನ್ನ ಯೂನಿವರ್ಸ್ನಲ್ಲಿ ಕೆಲವೊಬ್ಬರಿಗೆ ಕೊಡ್ತಾ ಇದ್ದಾರೆ. ಮತ್ತೆ ಕೆಲವೊಬ್ಬರಿಗೆ ಏನ್ ಹೇಳ್ತಾ ಇದ್ದಾರೆ, ಸೆಲ್ಫ್ ಅಬ್ಸರ್ವ್ಡ್ ಒನ್ ಸೈಡೆಡ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಪ್ರೀತಿಯಲ್ಲಿ ನಾನು ಸೆಲ್ಫ್ ಅಬ್ಸರ್ವ್ಡ್ ಅನ್ನ ಮಾಡ್ಕೋತಾ ಇದ್ದೀನಿ, ಇದು ಒನ್ ಸೈಡೆಡ್ ಲವ್. ನನ್ನ ಪ್ರೀತಿಯ ವಿಚಾರದಲ್ಲಿ ನನಗೆ ಯಾಕೋ ಸಮಾಧಾನ ಅನ್ನೋದು ಆಗ್ತಾ ಇಲ್ಲ. ನೀನು ನನ್ನನ್ನು ಎಷ್ಟೇ ಪ್ರೀತಿಸಿದ್ರು ಕೂಡ ನನಗೆ ಇದು ಅಷ್ಟೊಂದು ಆತ್ಮೀಯತೆಯಿಂದ ಇಲ್ಲ. ಸೊ ಆ ಕಾರಣಗಳಿಗೋಸ್ಕರವಾಗಿ ನಾನು ನಿನ್ನ ರಿಜೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಯೂನಿವರ್ಸ್ನಲ್ಲಿ ಹಲವಾರು ಕಾರಣಗಳನ್ನ ಕೊಡುವಂತಹ ವ್ಯಕ್ತಿಗಳಿರ್ತಾರೆ. ಕೆಲವೊಬ್ಬರಿಗೆ ನನಗೆ ಟೈಮ್ ಬೇಕು, ಈಗ ಏನು ನಾನು ಹೇಳಕ್ಕಾಗಲ್ಲ, ನೋಡೋಣ ಬಿಡು ಮುಂದಕ್ಕೆ ಅಂತ ಹೇಳುವಂತಹ ರೀತಿಯಲ್ಲಿ ಇರೋದ್ರಿಂದ ಅವರು ನಿಮ್ಮನ್ನು ಸ್ವಲ್ಪ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಮತ್ತಿನ್ನೊಂದೇನು ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಅವರಿಗೆ ಕಮಿಟ್ಮೆಂಟ್ ಅನ್ನ ಕೊಟ್ಟು ಒಂದು ಬೌಂಡರೀಸ್ ಅನ್ನ ಹಾಕೊಳ್ಳೋದು ಇಷ್ಟ ಇಲ್ಲದೆ ಇರೋ ಕಾರಣದಿಂದ ಅವರು ಜೀವನದಲ್ಲಿ ಹೊಸ ಬಿಗಿನಿಂಗ್ಸ್ ಗಳನ್ನ ಶುರು ಮಾಡ್ಬೇಕು, ಹೊಸವಾದಂತಹ ಒಂದು ಟ್ರಾನ್ಸಿಷನ್ ಅನ್ನು ಮಾಡ್ಬೇಕು. ಅಂದ್ರೆ ಕೆಲವೊಂದು ಬದಲಾವಣೆಗಳನ್ನ ನನ್ನ ಲೈಫಿನಲ್ಲಿ ಮಾಡ್ಬೇಕು, ಸೆಲ್ಫ್ ಅಬ್ಸರ್ವ್ಡ್ ಅನ್ನ ಮಾಡ್ಬೇಕು. ಅಂದ್ರೆ ನನ್ನ ಜೀವನಕ್ಕೆ ಏನು ಮುಖ್ಯ ಅನ್ನೋದನ್ನ ಮಾತ್ರವೇ ನಾನು ನೋಡ್ಬೇಕು. ಸದ್ಯಕ್ಕೆ ಈ ಪ್ರೀತಿ ಗೀತಿ ಅನ್ನೋದೆಲ್ಲವನ್ನ ಬಿಟ್ಟು ನನ್ನ ಜೀವನ ಪ್ರೋಗ್ರೆಸ್ ಆಗ್ಬೇಕಂದ್ರೆ, ನನ್ನ ಜೀವನದಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ, ನನ್ನ ಜೀವನದಲ್ಲಿ ಒಂದು ಸ್ಟೆಬಿಲಿಟಿ ಬೇಕು ಅಂದ್ರೆ ನಾನು ಈಗ ಕರೆಕ್ಟ್ ಆಗಿ ನನ್ನಲ್ಲಿ ಬದಲಾವಣೆಯನ್ನ ಮಾಡ್ಕೊಂಡು ನಾನು ಕರೆಕ್ಟ್ ಆಗಿ ಆಲೋಚನೆ ಮಾಡಿದ್ರೆ ನನ್ನ ಜೀವನದಲ್ಲಿ ಬದಲಾವಣೆ ಅನ್ನೋದು ಒಂದು ಪ್ರೋಗ್ರೆಸ್ ಅನ್ನೋದು ಆಗತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಅವರು ರಿಜೆಕ್ಟ್ ಅನ್ನ ಮಾಡ್ತಾ ಇರೋದು. ಅಂದ್ರೆ ನಿಮ್ಮಲ್ಲಿರುವಂತಹ ಸಮಸ್ಯೆಗಳು ಅಥವಾ ನಿಮ್ಮ ಪ್ರೀತಿಯಲ್ಲಿದ್ದಂತಹ ಸಮಸ್ಯೆಗಳು ಏನೇ ಇದ್ರೂನು ಪ್ರೀತಿಸಿದ್ರು ಕೂಡ ಅವರಿಗೆ ಸದ್ಯದ ಮಟ್ಟಿಗೆ ಯಾವುದೇ ರೀತಿಯ ಕಮಿಟ್ಮೆಂಟ್ ಅನ್ನು ಕೊಡುವಂತಹ ಮನಸ್ಥಿತಿ ಇಲ್ಲ. ಸದ್ಯಕ್ಕೆ ಅಂದ್ರೆ ಅವ್ರಿಗೆ ಇಲ್ವೇ ಇಲ್ಲ, ಮನಸ್ಥಿತಿಗಳು ಇರೋದಿಲ್ಲ. ಸೊ ಕೊಡುವಾಗ ಇದನ್ನ ಯಾಕೆ ಅಂತ ನಾವು ಅದನ್ನು ಕೇಳೋಣ. ಓಕೆ, ಸೊ ಸ್ಪಿರಿಟ್ಸ್ ಎಲ್ಲಾ ಸಮಸ್ಯೆಗಳು ಗೊತ್ತಿದ್ರು ಕೂಡ ಪ್ರೀತಿಸ್ತಾರೆ. ಆದ್ರೆ ಪ್ರೀತಿಸ್ತೀನಿ ಅನ್ನುವಂತಹ ಒಪ್ಪಿಗೆ ಯಾಕೆ ಕೊಟ್ಟಿರ್ತಾರೆ ಆ ವ್ಯಕ್ತಿ? ಯಾಕೆ ಕೊಟ್ಟಿರ್ತಾರೆ? ಗೊತ್ತಿದ್ದು, ಸಮಸ್ಯೆಗಳು ಗೊತ್ತಿದ್ರು ಕೂಡ ಒಪ್ಪಿಗೆ ಯಾಕೆ ಕೊಟ್ಟಿರ್ತಾರೆ ಸ್ಪಿರಿಟ್ಸ್? ನೋಡಿ, ಪಾಸಿಟಿವ್ ಮೈಂಡ್ ಸೆಟ್, ಅವರಿಗೆ ನಿಮ್ಮನ್ನ ಪಡ್ಕೊಳ್ಳುವಂತಹ ಮನಸ್ಥಿತಿ ಇರುತ್ತೆ. ಅದಕ್ಕೋಸ್ಕರವಾಗಿ ಅವ್ರೇನ್ ಮಾಡ್ತಾರೆ, ಅವರು ಎಸ್ ಅನ್ನುವಂತಹ ಆನ್ಸರ್ ಅನ್ನ ಕೊಟ್ಟಿರ್ತಾರೆ. ಕೆಲವೊಬ್ರು ಅಬಂಡೆನ್ಸ್ ಗಳ ವಿಚಾರವಾಗಿ ಪ್ರೀತಿಯನ್ನ ಒಪ್ಪಿಗೆ ಕೊಟ್ರೆ ನನಗೆ ದುಡ್ಡು ಹಣಕಾಸಿನ ಸಹಾಯ ಆಗತ್ತೆ ಅನ್ನುವಂತಹ ಒಂದು ಮೈಂಡ್ ಸೆಟ್ ನಲ್ಲಿ ಅವರು ಇರೋದ್ರಿಂದ ಸೊ ಅದಕ್ಕೆ ನಿಮ್ಗೆ ಪ್ರೀತಿಯ ಒಪ್ಪಿಗೆಯನ್ನ ಕೊಟ್ಟಿರ್ತಾರೆ. ನೆಕ್ಸ್ಟ್ ಇನ್ನೊಂದ್ರೆ ಏನು ಅಂದ್ರೆ, ಅದಾದ ಮೇಲೆ ಅವರು ಸ್ಟಿಲ್ ಅಪ್ಸೆಟ್ ಆಗಿರ್ತಾರೆ, ಕೆಲವೊಂದು ವಿಚಾರಗಳಲ್ಲಿ ಅಪ್ಸೆಟ್ ಆಗಿರ್ತಾರೆ. ಅಂತಹ ಸಂದರ್ಭದಲ್ಲಿ ನೀವು ಅವರ ಪರಿಚಯ ಆದಾಗ ಅವರು ಪ್ರೀತಿ ಅಂತ ಹೇಳಿರ್ತಾರೆ, ಬಟ್ not dealing, ಅದೆಲ್ಲವೂ ಕೂಡ ಡೀಲ್ ಆಗಿರೋದಿಲ್ಲ. ಓಕೆನಾ? ಸೊ ಇನ್ನೊಂದು ಏನು ಅಂದ್ರೆ, ಒಂದು ಫ್ರೆಂಡ್ಲಿ ಆದಂತಹ ರೀತಿಯಲ್ಲಿ ಒಂದು ಫನ್ ಅಲ್ವಾ, ನಾನು ಕೂಡ ಸಿಂಗಲ್ಲು, ಅವರು ಕೂಡ ಸಿಂಗಲ್ಲು, ಸೊ ಓಕೆ, ಪ್ರೀತಿ ಅನ್ನುವಂತಹ ವಿಚಾರದಲ್ಲಿ ಇದ್ರಾಯ್ತು, ಟೈಮ್ ಟು ಫ್ರೆಂಡ್ಶಿಪ್, ಫ್ರೆಂಡ್ಶಿಪ್ ಅನ್ನುವಂತಹ ರೀತಿಯಲ್ಲಿಯೂ ಇದ್ರಾಯ್ತು ಅನ್ನುವಂತಹ ಮನಸ್ಥಿತಿ ಇತ್ತೇ ಹೊರತು ಅವರಿಗೆ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಕೊಡಬೇಕು ಅನ್ನುವಂತಹ ಮನಸ್ಥಿತಿ ಇರಲಿಲ್ಲ. ಸೊ ಆ ಕಾರಣಗಳಿಗೋಸ್ಕರವಾಗಿ ನೀವು ಯಾವಾಗ ಸೀರಿಯಸ್ ಕಮಿಟ್ಮೆಂಟ್ ಅನ್ನೋ ವಿಚಾರಕ್ಕೆ ಬರ್ತೀರೋ ಆಗ ನಿಮ್ಮನ್ನ ಅವರು ರಿಜೆಕ್ಟ್ ಮಾಡ್ತಾರೆ. Because ಒಂದು ಟೈಮ್ ಪಾಸಿನ ರೀತಿ ಇರ್ಬೋದು, ಅಥವಾ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ಸಹಾಯವನ್ನ ನಾನು ಪಡ್ಕೋಬಹುದು ಅನ್ನುವಂತಹ ಆಲೋಚನೆಗಳಲ್ಲಿ ಇರಬಹುದು, ಅಥವಾ ಕೆಲವೊಂದು ರೀತಿಯ ಅವರದ್ದೇ ಆದಂತಹ ಕೆಲವು ಬೇಜಾರುಗಳ ಪರಿಸ್ಥಿತಿಗಳಲ್ಲಿ ನೀವು ಸಿಕ್ಕಿದಾಗ ಓಕೆ ಅಂತ ಹೇಳಿರ್ತಾರೆ. ಆದ್ರೆ ರಿಯಾಲಿಟಿಯ ಬಗ್ಗೆ ಅವರು ಆಲೋಚನೆಗಳನ್ನ ಮಾಡಿರೋದಿಲ್ಲ. ಯಾವಾಗ ನೀವು ಸೀರಿಯಸ್ ಕಮಿಟ್ಮೆಂಟ್ ಅಂತೀರೋ ಅಥವಾ ನೀವು ಪ್ರೀತಿಯ ವಿಚಾರದಲ್ಲಿ ಸೀರಿಯಸ್ ಆಗ್ತಾ ಹೋಗ್ತೀರೋ ಆಗ ಅವರು ಅವರ ಲೈಫಿನಲ್ಲಿ ನಾನು ಏನ್ ನಿರ್ಧಾರವನ್ನ ಮಾಡ್ಬೇಕು ಅನ್ನುವಂತಹ ಒಂದು ಸೀರಿಯಸ್ನೆಸ್ಗೆ ಬರ್ತಾರೆ. ಯಾವಾಗ ಅವರು ಸೀರಿಯಸ್ನೆಸ್ಗೆ ಬರ್ತಾರೋ ಅಂತಹ ಸಂದರ್ಭದಲ್ಲಿ ಅವರು ನಿಮ್ಮನ್ನ ರಿಜೆಕ್ಟ್ ಮಾಡೋದಕ್ಕೆ ಕಾರಣ ಆಗಿರತ್ತೆ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರತ್ತೆ. Go to the next pile number 2. Red colour ಇರುವಂತಹ ಪೆನ್ನನ್ನ ನೀವು ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಇದು ಪೈಲ್ ನಂಬರ್ 2 ಆಗಿರತ್ತೆ. ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಏನೆಲ್ಲ ಸಮಸ್ಯೆಗಳಿತ್ತು ಅದೆಲ್ಲವೂ ಕೂಡ ನಿಮ್ಮ ಪರ್ಸನ್ಗೆ ಗೊತ್ತಿದ್ರು ಕೂಡ ಅವರು ನಿಮ್ಮನ್ನ ಪ್ರೀತಿ ಮಾಡಿದ್ರು. ಆದ್ರೆ ಸ್ವಲ್ಪ ದಿನಗಳ ತದನಂತರದಲ್ಲಿ ಅಥವಾ ಇತ್ತೀಚಿನ ದಿನಗಳಲ್ಲಿ ನಿಮ್ಮನ್ನ ರಿಜೆಕ್ಷನ್ ಮಾಡ್ತಾ ಇದ್ದಾರೆ. ಯಾಕೆ ಈಗ ರಿಜೆಕ್ಷನ್ ಮಾಡೋದಕ್ಕೆ ಕಾರಣ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಇದ್ದಕ್ಕಿದ್ದ ಹಾಗೆ ರಿಜೆಕ್ಷನ್ಗೆ ಕಾರಣ ಏನು? ನಾನು ಏನು ತಪ್ಪು ಮಾಡಿಲ್ಲ, ಎಲ್ಲವೂ ಕೂಡ ಚೆನ್ನಾಗಿತ್ತು, ಇದ್ದಕ್ಕಿದ್ದ ಹಾಗೆ ರಿಜೆಕ್ಷನ್ ಅನ್ನೋದಕ್ಕೆ ಕಾರಣ ಏನು ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ನೀವು ಸ್ವಲ್ಪ ಸಮಾಧಾನವಾಗಿ ವಿಡಿಯೋಗಳನ್ನ ನೋಡ್ತಾ ಹೋಗಿ. ಓಕೆ, ಸೊ ಯಾರಿಗೆಲ್ಲ ಈ ತರಹದ ವಿಡಿಯೋಗಳು ಇಷ್ಟ ಆಗ್ತಾ ಇರುತ್ತೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತೀನಿ. ಓಕೆ, ಹಾಗೇನೆ ನಮ್ಮ ಚಾನಲನ್ನ ಸಪೋರ್ಟ್ ಕೂಡ ಮಾಡಿ. ನಿಮಗೆ 3 ಕಾರ್ಡ್ಸ್ಗಳು ಬಂದಿದೆ. ಎಲ್ಲ ಗೊತ್ತಿತ್ತು ಮೇಡಮ್, ನನ್ನ ವಿಷಯ ಎಲ್ಲ ಗೊತ್ತಿತ್ತು, ನಮ್ಮ ಫ್ಯಾಮಿಲಿಯಲ್ಲಿ ಒಪ್ಪಲ್ಲ ಅಂತ ಗೊತ್ತಿತ್ತು, ನಮ್ಮ ಪ್ರೀತಿ ವಿಚಾರದಲ್ಲಿ ಇದ್ದಂತಹ ಪ್ರಾಬ್ಲಮ್ಸ್ ಏನಂತ ಗೊತ್ತಿತ್ತು, ಆದ್ರೂ ಕೂಡ ನನ್ನ ಕಾಡಿ ಬೇಡಿ ಅದೆಷ್ಟು ಪ್ರೀತಿ ಮಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಏನಾಯ್ತು? ಯಾಕೆ ಈ ಪ್ರಶ್ನೆ ಬರುತ್ತೆ ಅಂದ್ರೆ, ರಿಜೆಕ್ಷನ್ ಅನ್ನ ಮಾಡುವಾಗ ರಿಜೆಕ್ಷನ್ಗೆ ಮೂಲವಾದಂತಹ ಕಾರಣ ಏನು ಅನ್ನೋದೇ ಕೆಲವೊಬ್ರು ಹೇಳೋದೇ ಇಲ್ಲ. ಕೆಲವೊಬ್ರು ಹೇಳ್ತಾರೆ, ಆ ಕೆಲವು ಕಾರಣಗಳು ಸಿಲ್ಲಿ ಆಗಿರೋದ್ರಿಂದ ಇಷ್ಟು ಚಿಕ್ಕ ಕಾರಣಕ್ಕ ಅನ್ನುವಂತಹ ಒಂದು ಆಲೋಚನೆಗಳು ನಿಮ್ಮಲ್ಲಿ ಬಂದ್ಬಿಡತ್ತೆ. ಸೊ ಆ ಕಾರಣಕ್ಕೋಸ್ಕರವಾಗಿ ನಾನು ಈ ಒಂದು ಕಾನ್ಸೆಪ್ಟ್ ಅನ್ನ ತಗೊಂಡಿರೋದು. ಓಕೆ, ಸೊ ನಿಮ್ಮ ಪರ್ಸನ್ ನಿಮ್ಗೆ ಹೇಳ್ತಾ ಇರೋದೇನು ಪೈಲ್ ನಂಬರ್ 2 ಅವರಿಗೆ, ಮ್ಯಾರೇಜ್ ಅಂತ್ಯಾ, ಸೀರಿಯಸ್ ಕಮಿಟ್ಮೆಂಟ್ ಅಂತ್ಯಾ, ನನಗದು ಇಷ್ಟ ಆಗಲ್ಲ. ನೋಡಿ, ವೆಡ್ಡಿಂಗ್ ರಿಂಗ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನನ್ನನ್ನ ನೀವು ಮದ್ವೆ ಆಗ್ಲೇಬೇಕು, ಮದ್ವೆ ಆಗೋಣ, ಇನ್ನೆಷ್ಟು ದಿನ ಅಂತ ಹೀಗೆ ಇರೋದು, ಪ್ರೀತಿಸಿದ್ದಾಯ್ತು, ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಫೀಲಿಂಗ್ಗಳ ಶೇರಿಂಗ್ಗಳಾಯ್ತು, ಇನ್ನೆಲ್ಲವೂ ಆಯ್ತು, ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಂಡಿದೀವಿ, ಮದ್ವೆ ಆಗ್ಬಹುದಲ್ಲ ಅನ್ನುವಂತಹ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ನೀವು ಕೇಳ್ತಾ ಹೋದ್ರೆ ಆ ವ್ಯಕ್ತಿ ನಿಮ್ಮನ್ನ ಖಂಡಿತವಾಗಿಯೂ ರಿಜೆಕ್ಷನ್ ಮಾಡ್ತಾರೆ. ಮತ್ತಿನ್ನೊಂದು ಏನು ಅಂತ ಅಂದ್ರೆ, ಇಂಟ್ರಾಸ್ಪೆಕ್ಷನ್ಸ್ ಗಳನ್ನ ಮಾಡ್ತಾರೆ. ಇನ್ನರ್ ವುಂಡ್ಸ್ಗಳಿರತ್ತೆ ಅವ್ರಿಗೆ. ಇಂಟ್ರಾಸ್ಪೆಕ್ಷನ್ಸ್ ಗಳನ್ನ ಮಾಡೋದು ಅಂದ್ರೆ ಏನು, ಯಾವುದು ಸರಿ ಯಾವುದು ತಪ್ಪು, ಇದನ್ನ ಈಗ ಯೋಚನೆ ಮಾಡ್ತಾ ಇದ್ದಾರೆ ಅವ್ರು. ಈ ಪ್ರೀತಿ ನನ್ನ ಜೀವನಕ್ಕೆ ಸರಿನಾ, ಇದರಿಂದ ನನಗೆ ತೊಂದರೆ ಆಗತ್ತಾ, ಇದರಿಂದ ನನಗೆ ನೋವಾಗತ್ತಾ ಅನ್ನುವಂತಹ ಹಲವಾರು ವಿಚಾರಗಳ ಬಗ್ಗೆ ಈಗ ಆ ವ್ಯಕ್ತಿ ನಿಮ್ಗೆ ಅಥವಾ ಈಗ ಆ ವ್ಯಕ್ತಿ ನಿಮ್ಮ ಬಗ್ಗೆ ಆಲೋಚನೆಯನ್ನು ಮಾಡ್ತಾ ಇದ್ದಾರೆ. ಯಾವಾಗ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ನೀವು ಕೇಳೋವಾಗ, ಎಂಗೇಜ್ಮೆಂಟ್ ಮಾಡ್ಕೊಳ್ಳೋಣ, ಮದುವೆ ಮಾಡ್ಕೊಳ್ಳೋಣ, ಸೀರಿಯಸ್ ಆಗಿ ಇರೋಣ ಅನ್ನುವಂತಹ ಒಂದು ಸೀರಿಯಸ್ ಕಮಿಟ್ಮೆಂಟ್ ಅನ್ನು ಯಾವಾಗ ನೀವು ಕೇಳೋದಕ್ಕೆ ಹೋಗ್ತೀರೋ ಅವಾಗ ಆ ವ್ಯಕ್ತಿಯಲ್ಲಿ ಒಂದು ರೀತಿಯ ಸೆಲ್ಫ್ ರಿಫ್ಲೆಕ್ಷನ್ಸ್ ಅನ್ನ ಮಾಡ್ಕೋತಾ ಇರೋದು. ಅಯ್ಯೋ, ಇದು ಸರಿ ಹೋಗುತ್ತಾ, ಇದನ್ನ ನಾನು ಮಾಡ್ಬೋದಾ, ಇದರಿಂದ ನನಗೇನು ತೊಂದರೆ ಇಲ್ವಾ, ಈ ತರಹದ ಹಲವಾರು ವಿಚಾರಗಳ ಬಗ್ಗೆ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಶಾಕ್ ಅಂತ ರೆಪ್ರೆಸೆಂಟ್ ಆಗ್ತಾ ಇದೆ. ಶಾಕ್ ಅಂದ್ರೆ ಸಡನ್ ಚೇಂಜಸ್ಗಳು. ಸಡನ್ ಚೇಂಜಸ್ಗಳು ನಿಮ್ಮ ಲೈಫಿನಲ್ಲಿ ಅವರು ಮಾಡುವಂತ ಸಾಧ್ಯತೆಗಳು. ಅಂದ್ರೆ ಆ ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಸಡನ್ ಚೇಂಜಸ್ಗಳಾಗೋದಿರ್ಬೋದು. ಸಡನ್ ಆಗಿ ಕೆಲವೊಂದು ನ್ಯೂಸ್ಗಳು ಬೇಡ, ಬ್ರೇಕ್ ಆಗೋಣ, ಬೇಡ, ಇದು ನನ್ಗೆ ಯಾಕೋ ಸರಿ ಹೋಗ್ತಾ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಟ್ರಾನ್ಸ್ಫಾರ್ಮೇಶನ್ಗಳು. ಅಂದ್ರೆ ವ್ಯಕ್ತಿಗೆ ಹಲವಾರು ವಿಚಾರಗಳು ಗೊತ್ತಿದ್ರು ಕೂಡ ಪ್ರೀತಿ ಮಾಡಿದ್ರು, ಬಟ್ ಯಾವಾಗ ಆ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗೋದಕ್ಕೆ ಶುರು ಆಯ್ತು, ವೆಡ್ಡಿಂಗಿನ ಹಂತಕ್ಕೆ ಹೋಗೋದಕ್ಕೆ ಶುರು ಆಯ್ತು, ಆಗ ಅವರಿಗೆ ಬೇಜಾರಾಯ್ತು. ಯಾಕೋ ಬಿಡಲ್ಲ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮದ್ವೆ ಅಂತಾರೆ, ಸೀರಿಯಸ್ ಕಮಿಟ್ಮೆಂಟ್ ಅಂತಾರೆ, ಇದ್ಯಾಕೋ ಸರಿ ಹೋಗಲ್ಲ, ಈಗ ನಾನು ಸಡನ್ ಆಗಿ ಒಂದು ನಿರ್ಧಾರವನ್ನ ಮಾಡ್ಬೇಕು ಅನ್ನುವಂತಹ ರೀತಿಯಲ್ಲಿ ಅವರು ನಿಮ್ಮನ್ನ ಸಡನ್ ಆಗಿ ಬ್ರೇಕ್ ಮಾಡುವಂತಹ ಆಲೋಚನೆಯನ್ನ ಮಾಡಿರ್ತಾರೆ. ಮತ್ತೆ ಹಲವಾರು ಚೇಂಜಸ್ಗಳು ಸಡನ್ ಆಗಿ ಆಗ್ತಾ ಇರುತ್ತೆ. ಯಾಕೆ ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಇದ್ದಕ್ಕಿದ್ದ ಹಾಗೆ ಕೋಪ, ಇದ್ದಕ್ಕಿದ್ದ ಹಾಗೆ ಜಗಳ, ಇದ್ದಕ್ಕಿದ್ದ ಹಾಗೆ ಬ್ರೇಕಪ್, ಇದ್ದಕ್ಕಿದ್ದ ಹಾಗೆ ನಿಮ್ಮ ಫೋನ್ ಬ್ಲಾಕ್ ಆಗೋದು. ಸೊ ಯಾಕೆ ಅಂದ್ರೆ ಟ್ರಾನ್ಸ್ಫಾರ್ಮೇಶನ್ ಬಹಳ ದೊಡ್ಡದಾದಂತಹ ಒಂದು ಬಿಗ್ ಆದಂತಹ ಟ್ರಾನ್ಸ್ಫಾರ್ಮೇಶನ್ಸ್ ಅನ್ನ ಅವರು ತಗೋತಾ ಇರ್ತಾರೆ. ನನ್ನ ಲೈಫಿನಲ್ಲಿ ಇದು ಬೇಡ, ಈ ಸೀರಿಯಸ್ ಕಮಿಟ್ಮೆಂಟ್ ಎಲ್ಲ ಬೇಡ ಅನ್ನುವಂತಹ ರೀತಿ. ಹಾಗಿದ್ರೆ ನಾನು ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡೋದೇ ಇಲ್ಲ ಅನ್ನೋದಾಗಿದ್ರೆ ಪ್ರೀತಿಯ ಒಪ್ಪಿಗೆಯನ್ನ ಯಾಕೆ ತಗೊಂಡ್ರು ಅನ್ನೋದನ್ನ ತಗೊಳ್ಳೋಣ. ಪ್ರೀತಿಯ ಒಪ್ಪಿಗೆಯನ್ನ ಅಷ್ಟೊಂದು ಕಾಡಿ ಬೇಡಿ ತಗೊಳ್ಳೋದಕ್ಕೆ ಕಾರಣ ಏನಿತ್ತು? ಡೇಟ್ ಅನ್ನ ಮಾಡ್ಬೇಕಿತ್ತು. Date. Get back out there, meeting someone, new settings, a date, date online. ಅಂದ್ರೆ ಏನು, ಹೊಸದೊಂದು ರೀತಿಯ ಒಂದು ಸೆಟ್ಟಿಂಗ್ಸ್ಗಳು ಅವ್ರದ್ದು. ಡೇಟ್ ಅನ್ನ ಮಾಡ್ಬೇಕಿತ್ತು, that's it. ಅವರಲ್ಲಿ ಸೀರಿಯಸ್ನೆಸ್ ಅನ್ನೋದೇ ಇರಲಿಲ್ಲ. ನೋಡೋಣ ಬಿಡು ಮುಂದಕ್ಕೆ. ಆನ್ಲೈನ್ಗಳಲ್ಲಿ ಡೇಟ್ ಮಾಡ್ತಾರೆ, ಡೇಟಿಂಗಿನ ವಿಚಾರದಲ್ಲಿ ಹೆಚ್ಚು ಆಲೋಚನೆಗಳನ್ನ ಮಾಡ್ತಾರೆ. ಅಂತಹ ವ್ಯಕ್ತಿ ಸೀರಿಯಸ್ ಅಂಡ್ ಕಮಿಟ್ಮೆಂಟ್ ಅನ್ನ ಕೊಡೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಸೊ ರಿಜೆಕ್ಷನ್ ಮಾಡ್ತಾರೆ, that's it. Simple method. ಇಷ್ಟೆಲ್ಲ ಸಮಸ್ಯೆಗಳು ಗೊತ್ತಿದ್ರು ಯಾಕೆ ನೀವು ನನ್ನನ್ನು ಪ್ರೀತಿ ಮಾಡಿದ್ದು, ಯಾಕೆ ನೀವು ಅಷ್ಟೊಂದು ಕಾಡಿಬೇಡಿ ನೀವು ನನ್ನನ್ನು ಪ್ರೀತಿಗೆ ಒಪ್ಸಿದ್ದು ಅಂದ್ರೆ ಜಸ್ಟ್ ಒಂದೇ ಒಂದು ಡೇಟ್ ಮಾಡೋದಕ್ಕೆ ಅಷ್ಟೇ, that's it ಅನ್ನುವಂತಹ ಆನ್ಸರ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಆ ವ್ಯಕ್ತಿಗೆ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡ್ಬೇಕು ಅನ್ನುವಂತಹ ಮನಸ್ಥಿತಿಯೇ ಇರಲಿಲ್ಲ. ಅಲ್ಲಿ ಅಷ್ಟು ದೂರದವರೆಗೆ ಆಲೋಚನೆಯನ್ನ ಮಾಡ್ಲಿಲ್ಲ ಅವರು. ಸಿಂಪಲ್ ಆಗಿ ಡೇಟ್ಸ್ ಗಳನ್ನು ಮಾಡಿದ್ರಾಯ್ತು, ಸಿಂಪಲ್ ಆಗಿ ಮಾತಾಡ್ಕೊಂಡಿದ್ರಾಯ್ತು.
That's it. ಆ ಕಾರಣಗಳಿಗೋಸ್ಕರವಾಗಿ ಅವರು ನಿಮಗೆ ಪ್ರೀತಿ ಅನ್ನುವಂತಹ ಒಂದು ರೀತಿಯ ಹೆಸರನ್ನ ಹೇಳಿ ಅವರು ನಿಮ್ಮ ಜೀವನದಲ್ಲಿ ಎಂಟ್ರಿ ಕೊಟ್ಟಿದ್ರೆ ಹೊರತು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಕೊಡೋದಿಕ್ಕೆ ಅಲ್ಲ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತದೆ. ಓಕೆ, ಸೊ ಇದಿಷ್ಟು pile number 1, pile number 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.